ಹಣ, ಯಶಸ್ಸು, ಸಾಧನೆ, ಸಂಬಂಧ, ಆರೋಗ್ಯ, ಶಾಂತಿ ಯಾವುದೂ ನಮ್ಮ ಜೀವನದ ಸೂತ್ರಧಾರಿಗಳಲ್ಲ. ಜೀವನದ ನಿಜವಾದ ಸೂತ್ರಧಾರಿ ನಮ್ಮ ಮನಸ್ಸು. ನಮ್ಮ ಮನಸ್ಸು ನಮಗೆ ಪ್ರತಿಯೊಂದನ್ನೂ ಹೇಳುತ್ತೆ. ನಮಗೆ ಕಷ್ಟನ ಅಥವಾ ನಮಗೆ ಅದು ಭಾರನ, ಸಂದಿಗ್ಧತೆ ಉಂಡ ಉಂಟು ಉಂಟು ಮಾಡ್ತಾ ಹೋಗುತ್ತೆ. ಮಾಡ್ಬೋದಾ, ಮಾಡಂಗಿಲ್ವಾ, ಪ್ರತಿಯೊಂದು ನಮ್ಮ ಮನಸ್ಸು ಹೇಳ್ತಾ ಹೋಗುತ್ತೆ. ನಮ್ಮ ಮನಸ್ಸನ್ನು ನಮಗೆ ಬೇಕಾದಂತೆ ಬದಲಾಯಿಸ್ಕೊಳ್ಬೋದು. ಈಗ ನನಗೇನಾದ್ರು ಮಾಡಬೇಕು ಅಂತ ಹೇಳಿದರೆ ನನಗೆ ಮಾಡೋ ಹಾಗೆ ಮಾಡ್ಕೊಳ್ಬೋದು. ನನಗೆ ಮಾಡಬೇಡ ಅಂತ ಹೇಳಿದ್ರೆ ನನ್ನ ಮನಸ್ಸನ್ನು ಮಾಡ್ದಲೇ ಇರೋಂಗೂ ಮಾಡ್ಕೊಳ್ಬೋದು. ಪಾಸಿಟಿವ್ ಆಗಿ, ನೆಗೆಟಿವ್ ಆಗಿ ಎರಡು ಥರನೂ ಮಾಡ್ಕೊಳ್ಬೋದು ನಮ್ಮ ಮನಸ್ಸಿನ ಒಂದು ಶಕ್ತಿಯಿಂದ. ನಿಮಗೆ ಆ ಕ್ಷಣದಿಂದಲೇ ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ನಿಮ್ಮ ಮನಸ್ಸನ್ನು ಯಾವಾಗ ನೀವು ಪರಿವರ್ತನೆ ಮಾಡ್ಕೊಳ್ತೀರಾ ಪಾಸಿಟಿವಿಟಿ ಸೈಡಿಗೆ, ಆಗಿಂದಲೇ ನಿಮಗೆ ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ಗ್ರಾಫೋಥೆರಪಿ ಮನಸ್ಸನ್ನು ಸರಿಯಾಗಿ ಹಿಡಿದಿಟ್ಕೊಳ್ಳುವ ಒಂದು ಪ್ರಾಕ್ಟೀಸ್. ನಿಮ್ಮ ಯಶಸ್ಸು, ಸಾಧನೆ, ಸಂತೋಷ ಎಲ್ಲವನ್ನು ಹಿಡಿದಿರುವ ಶಕ್ತಿ ನಿಮ್ಮ ಮನಸ್ಸಿಗೆ. ನಿಮ್ಮ ಮನಸ್ಸಿನಿಂದ ಮನಸ್ಸನ್ನು ಒಳ್ಳೆಯದರತ್ತ ಮಾಡ್ಕೊಳ್ಬೋದು. ಅದು ಯಾವುದ್ರ ಮೂಲಕ ಗೊತ್ತಾ? ಗ್ರಾಫೋಥೆರಪಿಯ ಮೂಲಕ. Thank you.